ಎಲ್ಲರಿಗೂ ನಮಸ್ಕಾರ. ಈ ಥರ ವಿಡಿಯೋಸ್ನ ನಾವೆಲ್ಲರೂ ನೋಡ್ತೀವಲ್ವ ಸೋಷಿಯಲ್ ಮೀಡ್ಯಾದಲ್ಲಿ, ಆ ಥರ ವಿಡಿಯೋಸ್ನ ನಾನು ಟ್ರೈ ಮಾಡಿ ನಿಮಗೆ ರಿಸಲ್ಟ್ ಹೇಳ್ತೀನಿ. Let's try paneer masala. ಅವರು ಫಸ್ಟು ಗೋಡಂಬಿನೂ ಮತ್ತು ಈರುಳ್ಳಿನೂ ನೀಟಾಗಿ ಬಾಯ್ಲ್ ಮಾಡಿ ಅದನ್ನು ನೈಸ್ ಪೇಸ್ಟಾಗಿ ಇಟ್ಕೊಂಡಿದ್ದಾರೆ. ನಾನಿಲ್ಲಿ ಗೋಡಂಬಿ ಬದಲಿಗೆ ಕೊಕೊನಟ್ನ ಆ್ಯಡ್ ಮಾಡ್ತಿದ್ದೀನಿ. ಆ ಫ್ಲೇವರ್ ಕೂಡ ತುಂಬ ಚೆನ್ನಾಗಿರುತ್ತೆ. ಯಾವಾಗಲೂ ಗೋಡಂಬಿನೇ ಟ್ರೈ ಮಾಡಿರ್ತೀರಲ್ಲ, ಒಂದ್ಸಲಿ ತೆಂಗಿನಕಾಯಲ್ಲೂ ಟ್ರೈ ಮಾಡಿ, ತುಂಬಾ ರುಚಿಯಾಗಿ ಬರುತ್ತೆ. ಫಸ್ಟು ಕಡಾಯಿ ಇಟ್ಟು ಕಡಾಯಿಗೆ ಎಣ್ಣೆ ಹಾಕಿ, ಎಣ್ಣೆ ಕಾಯ್ದಾದ್ಮೇಲೆ ಅದಕ್ಕೆ ಸ್ಪೈಸಸ್ ಹಾಕಿ ಪನ್ನೀರನ್ನ ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು. ಇದು ನೋಡಿ, ನಾನೇ ಮನೇಲಿ ಮಾಡಿರೋ ಪನ್ನೀರು ಎರಡು ಲೀಟ್ರ್ ಹಾಲಿಗೆ ಇಷ್ಟೇ ಪನ್ನೀರ್ ಬಂದಿದ್ದು. ಇದನ್ನು ಫ್ರೈ ಮಾಡ್ಕೊಳಕ್ಕೆ ಸ್ಪೈಸಸ್ ಏನಂತ ಹಾಕ್ಕೊಂಡಿದ್ದೀನಿ ಅಂದರೆ, ಖಾರದ ಪುಡಿ, ಸ್ವಲ್ಪ ಧನಿಯಾ ಪುಡಿ, ಉಪ್ಪು, ಅರಿಶಿನ ಹಾಕ್ಕೊಂಡು ಪನ್ನೀರನ್ನ ಚೆನ್ನಾಗಿ ಫ್ರೈ ಮಾಡಿ ಇಟ್ಕೊಂಡು ನೋಡಿ, ಎಲ್ಲನೂ ನಾನೊಂದು ಬೌಲ್ಗೆ ಎತ್ತಿಟ್ಕೊಂಡಿದ್ದೀನಿ. ಇಷ್ಟು ಪನ್ನೀರಿಗೆ ಖಾರ ಉಪ್ಪನ್ನ ನೋಡ್ಕೊಂಡು ಹಾಕ್ಕೊಳ್ಳಿ. ನೋಡಿ, ಈಗ ನಾನು ಅದೇ ಎಣ್ಣೆಗೆ ಚಕ್ಕೆ, ಲವಂಗ, ಜೀರಿಗೆ, ಸಾಸಿವೆನ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಕರ್ಬೇವಿನ ಸೊಪ್ಪು. ಅವರು ಕರ್ಬೇವಿನ ಸೊಪ್ಪನ್ನೇನು ಆ್ಯಡ್ ಮಾಡಿಲ್ಲ, ನಾನಿಲ್ಲಿ ಆ್ಯಡ್ ಮಾಡ್ಕೊಂಡಿದ್ದೀನಿ ಚೆನ್ನಾಗಿರುತ್ತೆ ಅಂತ. ಅದಾದಮೇಲೆ ಸಣ್ಣದಾಗಿ ಚಾಪ್ ಮಾಡಿರೋ ಈರುಳ್ಳಿ, ಅದಾದಮೇಲೆ ಎರಡು ಹಸಿರು ಮೆಣಸಿನ್ಕಾಯಿನ ಹೇಳಿದ್ದಾರೆ, ನಾನು ಈರುಳ್ಳಿ ಜೊತೆಗೇ ಸೇರಿಸ್ಕೊಂಡಿದ್ದೀನಿ. ನೀಟಾಗಿ ಫ್ರೈ ಆದಮೇಲೆ ಆವಾಗಲೇ ಪೇಸ್ಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಸೇರಿಸಿ ಅದು ಹಸಿ ವಾಸನೆ ಹೋಗೋವರೆಗೂ ನೀಟಾಗಿ ಫ್ರೈ ಮಾಡ್ಕೊಬೇಕು. ನಾನಿಲ್ಲಿ ಎಕ್ಸ್ಟ್ರಾ ಸೇರಿಸಿರೋದು ಅಂದರೆ, ಆ ವಿಡಿಯೋದಲ್ಲೂ ಇದಕ್ಕೂ ಡಿಫ್ರೆನ್ಸ್ ಮಾಡಿರೋದು ಅಂದರೆ, ಅವರು ಟೊಮೊಟೊನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದಾರೆ. ನಾನಿಲ್ಲಿ ಪೇಸ್ಟ್ ಮಾಡೋಕಿದ್ದೀನಿ, ಯಾಕೆಂದರೆ ಗ್ರೇವಿಗೆ ಪೇಸ್ಟ್ ಮಾಡೋಕ್ರೆ ಚೆನ್ನಾಗಿರುತ್ತೆ ಅಂತ. ಅದಾದಮೇಲೆ ಅವರು ಕರ್ಬೇವಿನ ಸೊಪ್ಪು ಸೇರಿಸಿಲ್ಲ, ನಾನಿಲ್ಲಿ ಕರ್ಬೇವಿನ ಸೊಪ್ಪನ್ನ ಸೇರಿಸಿದ್ದೀನಿ. ಮತ್ತು ಕ್ಯಾಶು ಫ್ಲೇವರ್ ಬದಲಿಗೆ ನಾನಿಲ್ಲಿ ಕೊಕೊನಟ್ ಫ್ಲೇವರ್ನ ಆ್ಯಡ್ ಮಾಡಿದ್ದೀನಿ. ಪನ್ನೀರ್ಗೂ ಕೊಕೊನಟ್ ಫ್ಲೇವರ್ಗೂ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು. ನಾನು ಟ್ರೈ ಮಾಡಿದ್ದೀನಿ, ನೀವು ಒಮ್ಮೆ ಟ್ರೈ ಮಾಡಿ. ಯಾವಾಗಲೂ ಕ್ಯಾಶಸಲ್ಲೇ ಟ್ರೈ ಮಾಡಿರ್ತೀರ, ಒಂದ್ಸಲಿ ಕೊಕೊನೆಟಲ್ಲೂ ಟ್ರೈ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಇನ್ನು ಎಷ್ಟೊಂದು ಡಿಫ್ರೆಂಟ್ ಟೈಪ್ಸ್ ಆಫ್ ಗ್ರೇವಿಲಿ ಟ್ರೈ ಮಾಡ್ತಾರೆ, ಅದರಲ್ಲೂ ಯಾವಾಗಲೂ ಕ್ಯಾಶಸಲ್ಲೇ ಟ್ರೈ ಮಾಡ್ತಾರೆ. ಈ ಥರನೂ ಒಂದ್ಸಲಿ ಡಿಫ್ರೆಂಟಾಗಿ ಟ್ರೈ ಮಾಡಿ ನೋಡಿ. ನೋಡಿ, ಕಲರೆಲ್ಲ ಚೇಂಜ್ ಆದಮೇಲೆ ಈ ಥರ ಬರುತ್ತೆ ಅದು ನೀಟಾಗೆಲ್ಲ ಗ್ರೇವಿ ಒಂದಾಗ. ಅದಾದಮೇಲೆ ಅದಕ್ಕೆ ಪನ್ನೀರನ್ನ ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪನ್ನ ಹಾಕಿದ್ರೆ ಗ್ರೇವಿ ರೆಡಿ ಆಯಿತು. ಈಗ ರಿಸಲ್ಟ್ ಹೇಳೋ ಸಮಯ. ತುಂಬಾ ರುಚಿಯಾಗಿ ಬಂದಿತ್ತು. ಅವ್ರು ಹೆಂಗೆ ಹೇಳಿದ್ರು ಹಂಗೆ ಬಂದಿತ್ತು. ಆದರೆ ವಿಡಿಯೋ ನೋಡ್ಕೊಂಡು ಮಾಡಬೇಕಾದ್ರೆ ಅವ್ರು ಹೇಳೋದಕ್ಕೂ ನಾವು ಮಾಡಬೇಕಾದ್ರೂ ಸ್ವಲ್ಪ ಡಿಫ್ರೆನ್ಸ್ ಮಾಡ್ಕೊಂಡು ಮಾಡಿ, ಆವಾಗ ಚೆನ್ನಾಗಿ ಬರುತ್ತೆ. ಅಡುಗೆ ಮಾಡೋರಿಗೆ ಗೊತ್ತಾಗುತ್ತೆ ಹೆಂಗೆ ಮಾಡಿದ್ರೆ ಹೆಂಗೆ ಚೆನ್ನಾಗಿರುತ್ತಂತ. ಇದೊಂದು ಪರೋಟ ಜೊತೆ, ಚಪಾತಿ ಜೊತೆ ತಿನ್ನೋಕ್ಕೆ ಸೂಪರಾಗಿತ್ತು. ನಾನು ನೋಡಿ ಚಪಾತಿ ತೊಟ್ಟು ಟೇಸ್ಟ್ ಮಾಡಿದೆ. Thank you.